ನಮಸ್ಕಾರ, artist ಹಾರ್ಟ್ಗೆ ಎಲ್ರಿಗೂ ಸ್ವಾಗತ. ನನ್ನ ಹೆಸರು ಅಚೇತ. ಈ ಸಲ ನಿಮಗೆ ಹ್ಯಾಚಿಂಗ್ ಲೈನ್ ಅಂದರೆ ಏನು ಅಂತ ಹೇಳ್ಕೊಡ್ತೀನಿ. ಇದು ಸಹ ಸ್ಕೆಚ್ಚು ಮತ್ತು ಒಂದೊಂದು ಸಲ ಪೇಂಟಿಂಗ್ ಮಧ್ಯದಲ್ಲಿ ನಾವು ಬಳಸ್ಬೋದು. ಹ್ಯಾಚಿಂಗ್ ಲೈನ್ ಅನ್ನೋದು ಸಮಾನಾಂತರ ರೇಖೆ ರೇಖೆಗಳ ಇನ್ನೊಂದು ರೂಪ. ಸೊ ಇದನ್ನು ನಾವು ಸಾಮಾನ್ಯವಾಗಿ ಶೇಡಿಂಗಿಗೆ, ಡ್ರಾಯಿಂಗ್ಗಳ ಮಧ್ಯದಲ್ಲಿ, ಆಮೇಲೆ ಆರ್ಕಿಟೆಕ್ಟ್ ಮಾಡಬೇಕಾದ್ರೆ ಸಮ ಅಳ ಅಳತೆ ಥರ ಅಳತೆ ಥರ ಯೂಸ್ ಯೂಸ್ ಮಾಡುವಾಗ ಈ ಚಿತ್ತಾರಗಳನ್ನು ನಾವು ಬಳಸ್ತೇವೆ. ಇದರ ಉದ್ದೇಶ ನೆರಳು ಮತ್ತು ಟೆಕ್ಸ್ಚರನ್ನು ಹೇಗೆ ಟೆಕ್ಸ್ಚರ್ ಅಂತ ಹೇಳಿದರೆ ನಾವೇನು ಹೇಳ್ತೀವಿ, ಬೇರೆ ಕಡೆ ಇರುವಂಥ ಪದರು ಮತ್ತು ನಾ ಯಾವುದೇ ಒಂದು ವಸ್ತುಗಳನ್ನು ನೋಡ್ಬೇಕಾದ್ರೆ ಅದರ ಆಳ ಎಷ್ಟಿದೆ, ಅದರ ಘನತೆ ಘನಾಂಶ ಎಷ್ಟಿದೆ, ಅದನ್ನು ಹೇಗೆ ನಾವು ಡ್ರಾಯಿಂಗ್ ಮಾಡ್ತೀವಿ, ಆ ಆ ಥರದ್ದುಗಳನ್ನೆಲ್ಲ ಇದನ್ನು ನಾವು ಬಳಸ್ತೇವೆ. ಇದು ಹೆಚ್ಚಾಗಿ ಇದು ಒಂಥರ ತನ್ ತಂತ್ರ ಇದ್ದಾಗೆ. ಇದು ಹೆಚ್ಚಾಗಿ ನಾವು ರೇಖೆಗಳನ್ನು ಎಳೆಯೋದು ಮತ್ತು ರೇಖೆಗಳನ್ನು ಹತ್ತಿರದಲ್ಲಿ ಬರೆಯೋದ್ರಿಂದ ನಾವು ಇದನ್ನು ಸಾಮಾನ್ಯವಾಗಿ ಈ ಆರ್ಕಿಟೆಕ್ಟ್ ಅಂತೀವಲ್ಲ, ಬಿಲ್ಡ್ ಕನ್ಸ್ಟ್ರಕ್ಷನ್ ಮಾಡೋರು, ಆ ಥರದವರೆಲ್ಲ ಇದನ್ನು ಬೇರೆ ಬೇರೆ ಥರ ನಮಗೆ ಕಾಣಿಸೋ ರೀತಿಯಲ್ಲಿ ಇವರು ಇದನ್ನು ಬಳಸ್ತಾರೆ. ಇದರ ಪದ್ಧತಿ ಸಮಾನಾಂತರ ಹ್ಯಾಚಿಂಗ್ ಹೇಳೋದು, ರೇಖೆಗಳು ಪರಸ್ಪರ ಸಮಾನಾಂತರವಾಗೇ ಇರುತ್ತೆ. ಆಮೇಲೆ ಕ್ರಾಸ್ ಹ್ಯಾಚಿಂಗ್ ಹೇಳುವಂಥದ್ದು, ಇದು ಸಹ ನಾವು ಸಮಾನಾಂತರ ರೇಖೆಯಲ್ಲೇ ಇರುತ್ತೆ, ಬ ಆದರೆ ಒಂದರ ಮೇಲೆ ಒಂದು ಓವರ್ಲ್ಯಾಪ್ ಇರ್ಬೋದು, ಇಲ್ಲ ಒಂದರ ಮೇಲೆ ಒಂದು ಇನ್ನೊಂದು ತದ್ವಿರುದ್ಧವಾಗಿಯೂ ಇರ್ಬೋದು. ಸಾಂಪ್ರದಾಯಿಕವಾಗಿ art ಫಾರ್ಮ್ಗಳಲ್ಲಿ, ಡಿಜಿಟಲ್ art ಫಾರ್ಮ್ಗಳಲ್ಲಿ ವ್ಯಾಪಕವಾಗಿ ಬಳಸ್ತೇವೆ. ಕಾರ್ಟೂನಿಕಲ್ಲೂ ನಾವು ಇದನ್ನು ಬಳಸ್ತೀವಿ. ಸೊ ಇವಾಗ ಈ ಡ್ರಾಯಿಂಗನ್ನು ಹೇಗೆ ಮಾಡೋದಂತ ನಾನು ಈಗ ತೋರಿಸ್ತೀನಿ, ಬನ್ನಿ. ಸೊ ಇವಾಗ ನಾವು ಹ್ಯಾಚಿಂಗ್ ಲೈನ್ ಅಂತ ಕರಿತೇವೆ. ಇದು ಆದಷ್ಟು ಮೇಲಿಂದ ಕೆಳಗೆ ಕ್ರಾಸ್ ಲೈನಲ್ಲೇ ಇದು ಇರುತ್ತೆ. ಹಾಗೂ ಇದು ಪ್ಯಾರಲಲ್ ಆಗಿ ನಾವು ಇದನ್ನು ಡ್ರಾಯಿಂಗ್ ಮಾಡ್ತಾ ಹೋಗ್ಬೇಕು. ಹಾಗೆ ಇದು ಪ್ರತಿಯೊಂದು ಲೈನಿನ ಮಧ್ಯದಲ್ಲಿ ಇನ್ನೂ ಲೈನ್ಗಳ ಎಳಿತಾ ಹೋಗ್ಬೋದು. ಸೊ ಇದು ಡಾರ್ಕಿಂದ ಲೈಟ್ ಆಗಿ ನಾವು ಡ್ರಾಯಿಂಗ್ ಮಾಡ್ತಾ ಇರಬೇಕು. ಇದು ನಮಗೆ ಹ್ಯಾಚಿಂಗ್ ಲೈನ್ ಥರ ಕಾಣಿಸ್ತಾ ಇದೆ. ಸೊ ಇದು ಲೈಟಾಗಿ ಶುರುವಾಗಿದ್ದು ಬರ್ತಾ ಬರ್ತಾ ಡಾರ್ಕ್ ಆಗಿ ಇರುತ್ತೆ. ನಾವೀಗ ಮುಂದೆ ಬರೀತಿರೋದು ಕ್ರಾಸ್ ಹ್ಯಾಚಿಂಗ್ ಲೈನು.
ನಾವೀಗ ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ ಸೇಮ್ ಅದೇ ಥರನೇ ಡ್ರಾಯಿಂಗ್ ಮಾಡಬೇಕು, ಹತ್ತತ್ರದಲ್ಲಿ ಡ್ರಾಯಿಂಗ್ ಮಾಡಬೇಕು. ಸೊ ಇದು ನಮಗೆ ಕ್ರಾಸ್ ಹ್ಯಾಚಿಂಗ್ ಲೈನ್ ಅಲ್ವಾ. ನಾವಿವಾಗ ಸರ್ಕಲಿಸಮ್ನ ಡ್ರಾಯಿಂಗ್ ಮಾಡ್ತಾ ಇದ್ದೀವಿ. ಇದು ಒಂಥರ ಚಿಕ್ಕ ಚಿಕ್ಕ ಸರ್ಕಲ್ಗಳನ್ನೇ ಹತ್ತತ್ರದಲ್ಲೇ ಡ್ರಾಯಿಂಗ್ ಮಾಡುವಂಥದ್ದು. ಈಗ ನಮಗಿದು ಸರ್ಕಲಿಸಮ್ ಡ್ರಾಯಿಂಗು ನಡೀತಾ ಇದೆ. ಪ್ರತಿಯೊಂದು ಸಹ ಇದು ಸರ್ಕಲಲ್ಲೇ ಇರುತ್ತೆ. ಸೊ ಇದು ಇದ್ರ ಮೇಲೆ ಎಷ್ಟು ನೀವು ತಿಕ್ಕಾಗಿ ಒಂದು ಕಡೆಯಿಂದ ಬರೀತೀರೋ ಅದು ಸಹ ಶೇಡಿಂಗ್ ಥರನೇ ಕಾಣಿಸುತ್ತೆ. ಸೊ ಈಗ ನಾವು ಬರೀತಾ ಇರೋದು ಕೌಂಟರಿಂಗ್ ಸರ್ಕಲ್ ಅಂತ. ಇದು ಪೂರ್ತಿ ಸರ್ಕಲ್ ಅಲ್ಲ, ಸೆಮಿ ಸರ್ಕಲ್ಲು. ಇದು ಆಲ್ಮೋಸ್ಟ್ ಹತ್ತತ್ರ ನಮಗೆ ಸಿ ಟೈಪ್ ಥರನೇ ಕಾಣಿಸುತ್ತೆ. ಇದು ಸಹ ನಾವು ಹತ್ತತ್ರದಲ್ಲೇ ಬರೀಬೇಕು. ಈಗ ಇದನ್ನು ನಾವು ಸ್ಕ್ರಿಬ್ಲಿಂಗ್ಸ್ ಅಂತ ಹೇಳ್ತೇವೆ. ಇದಕ್ಕೆ ಸರ್ಕಲ್ ಥರನೂ ಇರೋದಿಲ್ಲ, ಹಾಗೆ ಯಾವುದೇ ರೀತಿ ಅದರದ್ದೇ ಆದಂಥ ರೂಟ್ ಇರೋದಿಲ್ಲ. ರ್ಯಾಂಡಮ್ ಆಗಿ ನಾವು ಇದನ್ನು ಬಿಡಿಸ್ತಾ ಇರ್ಬೋದು. ಈಗ ನಾವು ಇದಕ್ಕೆ ಸ್ಟ್ಯಾಪ್ಲಿಂಗ್ ಅಂತೇವೆ. ಅಂದರೆ ಇದು ಒಂಥರ ಚುಕ್ಕೆ ಆಕಾರದ, ಇದೊಂಥರ ಚುಕ್ಕೆ ಥರ. ಸೊ ಫಸ್ಟಿಗೆ ನಾವು ಇದನ್ನು ದೂರ ದೂರ ಬರ್ಕೋಬೇಕು, ಆಮೇಲೆ ನಾವು ಇದನ್ನು ಹತ್ತತ್ರ ಮಾಡ್ಕೋಬೋದು. ಅದು ಅಲ್ಲದೆ ನಮಗೆ ಹೇಗೆ ಬೇಕೋ ಆ ಥರ. ಇದಕ್ಕೆ ಸ್ವಲ್ಪ ನಮಗೆ ತಾಳ್ಮೆ ಬೇಕು. ತುಂಬ ಅರ್ಜೆಂಟ್ ಮಾಡಿದರೆ ಇದು ಒಂಥರ ಲೈನ್ art ಆಗಿಬಿಡುತ್ತೆ. ಸೊ ಇವಾಗ ನಾವು ಶಾರ್ಟ್ ಡ್ಯಾಶ್ ಅಂತ, ಇದು ಸ್ವಲ್ಪ ಚುಕ್ಕೆಕ್ಕಿಂತ ಚೂರು ಜಾಸ್ತಿನೇ ಇರುತ್ತೆ, ಶಾರ್ಟ್ ಆಗಿರುತ್ತೆ. ಇದು ಸಹ ಹಾಗೆ ನಾವು ಯಾವ ಶೇಪ್ ಯಾವ ಆ್ಯಂಗಲನ್ನು ನಾವು ತಗೋತೀವೋ, ರೈಟಿಂದ ಲೆಫ್ಟು ಇಲ್ಲ ಲೆಫ್ಟಿಂದ ರೈಟ್ ಇರ್ಬೋದು, ಅದೇ ಥರನೇ ಎಲ್ಲ ಲೈನ್ಗಳು ನಮಗೆ ಅದೇ ಥರನೇ ಇರಬೇಕು. ಇದು ಸಹ ಮೊದಲಿಗೆ ನಾವು ದೂರ ದೂರ ಬರೆಯೋದು ಒಳ್ಳೆಯದು, ಅದಾದಮೇಲೆ ಹತ್ತತ್ರ ಬರೆಯೋದು ಒಳ್ಳೆಯದು.
ಈಗ ನಾವು ಬರೀತಿರೋದು ಬ್ಲೆಂಡಿಂಗ್ ಅಂತ. ಇದು ಸಹ ಅಷ್ಟೇ ನಾರ್ಮಲ್ ಸ್ಕೆಚಿಂಗ್ ಥರನೇ ಇರುತ್ತೆ. ನಮಗೆ ಯಾವ ಥರ ಬೇಕು ಅಂತ ಅನಿಸುತ್ತೋ ಹಾಗೆ ನಾವು ಅದನ್ನು ಶ್ಯಾಡೋ ಥರನೇ ಕೊಡ್ತಾ ಹೋಗ್ಬೋದು. ಇದು ಒಂಥರ ಪೇಪರ್ ಸ್ಟಿಕ್ ಥರನೇ. ಇಲ್ಲ ಅಂದರೆ ನಮ್ಮ ಹತ್ರ ಪೇಪರ್ ಸ್ಟಿಕ್ ಇಲ್ಲ ಅಂದರೆ ಕಾಟನ್ ವಸ್ತುನ ನಾವು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸ್ಪಾಂಜನ್ನು ನಾವು ಯೂಸ್ ಮಾಡಿ ಅದನ್ನು ಉಜ್ಬೋದು. ಸ್ಕ್ರಬ್ ಮಾಡೋದ್ರಿಂದ ನಮಗೆ ಬ್ಲೆಂಡ್ ಪೆನ್ಸಿಲ್ಲು ಬ್ಲೆಂಡ್ ಆಗಿ ಕಾ ಥರನೇ ಕಾಣಿಸುತ್ತೆ. ಇದು ಒಂಥರ ಶೇಡಿಂಗ್ ಥರನೇ ಇರುತ್ತೆ. ಈಗ ನಾನು ಇದನ್ನು ಮೂರು ಎಸ್ ಅಂತ ಕರಿಬೋದು. ಬರೇ ಮೂರು ನಂಬರನ್ನೇ ನಾನು ಇದನ್ನು ಡ್ರಾಯಿಂಗ್ ಮಾಡ್ತಾ ಇದ್ದೀನಿ. ಒಂದೊಂದ್ಸಲ ದೂರ, ಒಂದೊಂದ್ಸಲ ಹತ್ರ. ಈಗ ನಾನು ಜಿಗ್ಜಾಗ್ ಲೈನ್ಸ್ ಬರಿತಾ ಇದ್ದೀನಿ. ಸೊ ಇದು ಅಷ್ಟೇ, ಪಕ್ಕ ಪಕ್ಕನೇ ನಾವು ಹೇಗೆ ಬರಿತೀವೋ ಅದೇ ಥರ ನಾವು ಅದನ್ನು ಮೇಲಿಂದಕ್ಕೂ ಬರಿತಾ ಇರಬೇಕು. ನಮಗೆ ಯಾವಾಗಾದ್ರು ಹತ್ತಿರ ಇರಬೇಕು ಅಂದರೆ ಎರಡು ಲೈನ್ಗಳ ಮಧ್ಯದಲ್ಲಿ ನಾವು ಇದನ್ನು ಬಿಡಿಸ್ಬೋದು. ಈಗ ನಾವು ಇದೊಂಥರ ಕ್ರಾಸ್ ಲೈನೇ. ಮುಂಚೆ ನಾವು ಇಲ್ಲಿ ಮೇಲ್ಗಡೆ ಎರಡು ಫಸ್ಟಿಗೆ ಎರಡು ಮಾಡಿದ್ದೀವಿ, ಅದೇ ಥರನೇ ಇದು ಇದು ಯಾವುದ್ರದ್ದು ಮೇಲೂ ಓವರ್ಲ್ಯಾಪ್ ಇರೋ ಆಗಿರಲ್ಲ. ಇದು ಒಂದು ಡೈರೆಕ್ಷನಿಗೂ ಮತ್ತು ಇನ್ನೊಂದು ಡೈರೆಕ್ಷನಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಇಷ್ಟೊತ್ತವರೆಗೂ ನೋಡಿದ್ರಲ್ಲ ಹ್ಯಾಚಿಂಗ್ ಲೈನ್ ಯಾವ ಥರ ಬಳಸ್ಬೋದು, ಯಾವ ಥರ ಅದನ್ನು ಡ್ರಾಯಿಂಗಲ್ಲಿ ನಾವು ಮುಂದೆ ಇಂಪ್ಲಿಮೆಂಟ್ ಮಾಡೋದನ್ನು ಹೇಳ್ಕೊಡ್ತೀನಿ. ಇದುವರೆಗೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಆಗಿ ಹಾಗೂ ಇತರರಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಇದರಿಂದ ನಮಗೂ ಒಂದು ಉತ್ಸಾಹ ಸಿಗುತ್ತೆ, ನಮಗೂ ಒಂದು ಮುಂದೆ ಮಾಡುವಂಥ ವಿಡಿಯೋಗಳಿಗೆ ಪ್ರೋತ್ಸಾಹ ಸಿಗುತ್ತೆ. ಧನ್ಯವಾದ.